ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ನಾನು ಕಳೆದ ಒಂದು ವಿಡಿಯೋದಲ್ಲಿ ನಿಮಗೆ ಕಪ್ಪು ನಿಂಬೆಹಣ್ಣಿನಿಂದ ಏನು ಮಾಡ್ಬೋದು ಅಂತ ಹೇಳಿದ್ದೆ. ಅದರಲ್ಲಿ ಸಾಕಷ್ಟಿದ್ದಾವೆ, ಸಾವಿರಾರು ಇದ್ದಾವೆ ಅಂತ ಕೂಡ ಹೇಳಿದ್ದೆ. ಅದರಲ್ಲಿ ಇನ್ನೊಂದು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇದು ಕೆಲವೊಂದು ಸಮಯದಲ್ಲಿ ಇದು ಮಾಡೋಕ್ಕೆ ಭಾಳನೇ ಒಂದು ಸಮಯ ಸಿಕ್ಕುತ್ತೆ. ಹಾಗಾಗಿ ಇದು ನಾನು ಇವತ್ತು ನಿಮಗೆ ಏನಕ್ಕಾಗಿ ಮಾಡೋದು, ಹೇಗೆ ಅನ್ನೋದು ನಿಮ್ಗೆ ತಿಳ್ಕೊಳ್ಬೋದು. ಇದಕ್ಕೆ ಬೇಕಾಗಿರೋ ಅಂಥ ವಸ್ತುಗಳು ಅಂತಂದರೆ ಕಪ್ಪು ನಿಂಬೆಹಣ್ಣು, ಒಂದು ಬಿಳಿ ಬಟ್ಟೆ ಅಥವಾ ಯೆಲ್ಲೋ ಕಲರ್ ಬಟ್ಟೆ, ಅರಿಶಿಣ ಬಟ್ಟೆ ಅಥವಾ ಬಿಳಿ ಬಟ್ಟೆ, ಸ್ವಲ್ಪ ಅಕ್ಷತೆ ಕಾಳು, ಇಷ್ಟು ಬೇಕಾಗುತ್ತೆ. ಇದನ್ನು ಮೊದಲು ನಾವೇನಿಗೆ ಅಂತ ತಿಳ್ಕೊಳ್ಳೋಣ, ಏನಕ್ಕಾಗಿ ಇದು ಅನ್ನೋದು. ಇದು ಯಾರಾದರೂ ಮನೆ ಬಿಟ್ಟು ಹೋಗಿರ್ತಾರೆ, ಗಂಡ ಹೆಂಡತಿಲಿ ಮಕ್ಕಳಿರ್ಬೋದು, ಗಂಡ ಹೆಂಡತಿ ಇರ್ಬೋದು, ದಂಪತಿಗಳಲ್ಲಿ ಕೆಲವೊಂದು ಸಲ ಸಮಸ್ಯೆ ಇರುತ್ತೆ, ಅಥವಾ ತವ್ರ ಮನೆಗೆ ಹೆಂಡತಿ ಮುನ್ಸ್ಕೊಂಡು ಹೋಗಿರ್ಬೋದು, ಅಥವಾ ಗಂಡನೇ ಒಂದು ಬೇರೆ ರೀತಿಲಿ ಮನೆ ಬಿಟ್ಟು ಹೋಗಿರ್ಬೋದು, ಅಂದರೆ ಬೇರೆ ಒಂದು ಅಡ್ಡದಾರಿ ಹಿಡಿದು ಆ ಒಂದು ಮಕ್ಕಳನ್ನ ಹೆಂಡತಿನ ಬಿಟ್ಟು ಹೋಗಿರ್ಬೋದು. ಅವರು ಪಾಪ ಸಾಕಷ್ಟು ನೊಂದಿರ್ತಾರೆ. ನಂಗೆ ಸಾಕಷ್ಟು ಒಂದು ಕರೆಗಳು ಕೂಡ ಬರುತ್ತೆ, ಹಿಂಗೆ ಹೋಗಿದ್ದಾರೆ, ಎಷ್ಟೋ ವರ್ಷ ಆಯಿತು ಮನೆಗೆ ಬಂದಿಲ್ಲ, ಮಕ್ಕಳು ಹೆಂಡತಿ ಅವ್ರಿಗೇನು ಬೇಕಾಗೇ ಇಲ್ಲ, ಕೆಲವೊಬ್ಬರು ತಾಯಿ ಮೇಲಿದ್ದಾರೆ ಅಂದರೆ ಕೆಲವೊಬ್ಬರು ಬೇರೆ ಒಂದು ಹೆಣ್ಣಿನ ಜೊತೆಲಿದ್ದಾರೆ ಅನ್ನೋದು ಕೂಡ ಸಾಕಷ್ಟು ನನಗೆ ಇದು ಬರುತ್ತೆ. ಅಂಥವ್ರಿಗಾಗಿ ನೀವೇ ಮಾಡ್ಕೊಳ್ಳೋ ಅಂಥದ್ದು. ಇದನ್ನು ಈ ಕಪ್ಪು ನಿಂಬೆಹಣ್ಣು ತಗೋಬೇಕು ಇದಕ್ಕೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಒಂದು ಹಸಿರು ಒಂದು ಮಾರ್ಕರ್ ಪೆನ್ನು ಅಥವಾ ಒಟ್ಟಲ್ಲಿ ಹಸಿರು ಪೆನ್ನೇ ಬೇಕು ಇದಕ್ಕೆ, ಬೇರೆ ಎಲ್ಲ ಹಸಿರು ಪೆನ್ನೇ ಬೇಕಾಗುತ್ತೆ ಇದಕ್ಕೆ. ಇದನ್ನು ಒಂದು ನಿಂಬೆಹಣ್ಣಿಗೆ ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಾಡೋದು ಅಂತಲೇ. ನೋಡಿ, ಈ ರೀತಿ ಒಂದು ಹಸಿರು ನಿಂಬೆಹಣ್ಣು ತೊಗೋಬೇಕು. ಅದ್ರ ಮೇಲೆ ನೀವು ಅವರ ಹೆಸರು ಬರಿಬೇಕು. ಬಿಟ್ಟೋಗಿರೋರು ಯಾರಿದ್ದಾರೆ ನೋಡಿ, ಅವ್ರ ಹೆಸರನ್ನ ಈ ಒಂದು ಇದರಲ್ಲಿ ಈಗ ನಾನು ಏನೋ ಒಂದು ಇದಾಗಿ ಬರಿತೀನಿ, ಯಾವುದಾದ್ರೂ ಒಂದು ಹೆಸರು ನಾನು ಬರಿತೀನಿ, ಪರಮೇಶ್ವರ ಅಂತ ಬರಿತೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ, ಇದು ಕಾಣಿಸೋದು ಮುಖ್ಯ ಅಲ್ಲ, ನೀವು ಬರೆಯೋದು ಮುಖ್ಯ. ಪರಮೇಶ್ವರ ಅಂತ ಬರಿತೀನಿ, ಪರಮೇಶ್ವರ ಅಂತ ಬರಿತೀನಿ. ಇನ್ನೊಂದು ಭಾಗದಲ್ಲಿ ನೀವು ಯಾರಿದ್ದೀರ ಅವ್ರ ಹೆಸರು, ನಾನಿಲ್ಲಿ ಯಾವುದೋ ಒಂದು ಹೆಸರು ಸುಧಾ ಅಂತ ಹಾಕ್ತೀನಿ. ಇದೊಂದು ಸುಧಾ ಅಂತ ಹಾಕ್ತೀನಿ. ಈಗ ಎರಡು ಕಡೆಯೂ ನನ್ನ ಹೆಸರು ಬರಲ್ಲ, ಕಪ್ಪು ಇರೋದ್ರಿಂದ ನಿಮ್ಗೆ ಹೆಸರು ಕಾಣ್ತಾ ಇಲ್ಲ. ಇದಕ್ಕೊಂದು ಗ್ರೀನ್ ಕಲರ ಒಂದು ಮಾರ್ಕರ್ ಬೇಕು ನೋಡಿ, ಈ ರೀತಿ ಒಂದು ಮಾರ್ಕರ್ ಬೇಕಾಗುತ್ತೆ. ಮಾರ್ಕರು ಅಥವಾ ಸ್ಕೆಚ್ ಪೆನ್ನು ಯಾವ್ದಾದ್ರು ಒಂದು ಬೇಕಾಗುತ್ತೆ ಇದಕ್ಕೆ. ಈ ರೀತಿ ಮಾಡಿಕೊಂಡು ಅದನ್ನು ಬರೆದ ಮೇಲೆ ಇದಕ್ಕೊಂದು ಯೆಲ್ಲೋ ಕಲರ್ ಬಟ್ಟೆ ನಾನು ಕೊಟ್ಟಿದ್ದೀನಿ ಇಲ್ಲಿ.
ಇಲ್ಲಿ ಒಂದು ಯೆಲ್ಲೋ ಕಲರ್ ಬಟ್ಟೆ ಇದೆ, ಯಾಕೆ ಸ್ವಲ್ಪ ಬರ್ರಾಯ್ತಲ್ಲಿ ನಾನು ಹಂಗಾಗಿ ಮತ್ತೆ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ ನಿಮಗೆ. ಇದು ಒಂದು ಯೆಲ್ಲೋ ಕಲರ್ ಬಟ್ಟೆ, ನಿಮಗೆ ಬಿಳಿ ಬಟ್ಟೆ ತೊಗೋಬೋದು ಅಥವಾ ಯೆಲ್ಲೋ ಕಲರ್ ಬಟ್ಟೆ ಕೂಡ ಕಾಟನ್ ಬಟ್ಟೆ ತೊಗೋಬೋದು. ಇದು ಕಾಟನ್ ಬಟ್ಟೆ ಅಲ್ಲ, ಒಂದು ಮಿಕ್ಸ್ ಇದೆ ಅನಿಸುತ್ತೆ ಇದು. ಆ ರೀತಿ ಒಂದು ಬಟ್ಟೆ ತೊಗೋಬೇಕು. ಅದರಲ್ಲಿ ನೀವೇನು ಬರ್ದಂತ ನಾನೀಗ ಬರ್ದಿದ್ನಲ್ಲ ಅದು ನಿಮಗೆ ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಸ್ವಲ್ಪ ಅಕ್ಷತೆ ಕಾಳು ಅವ್ರಿಗೆ ಏನು ನಿಮ್ಮ ಮನಸ್ಸಲ್ಲಿ ಅವ್ರೇನು ಬರಬೇಕು ಅಂತ ಅನ್ನೋದು ಯಾವ ರೀತಿ ಇರುತ್ತೆ ನಿಮಗೆ, ಅಥವಾ ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು, ಅಥವಾ ಮಕ್ಕಳಾಗ್ಬೋದು, ಮನೆಯಲ್ಲಿ ಯಾವ್ದಾದ್ರು ಈ ಥರ ಮುನ್ಸ್ಕೊಂಡು ಮನೆ ಬಿಟ್ಟು ಹೋಗಿದ್ರೆ ಅವರಾಗ ಅವ್ರು ನಿಮ್ಮ ಬರಬೇಕು ಅನ್ನೋದಿದ್ದರೆ ಈ ರೀತಿ ಅವರ ಹೆಸ್ರು ಹೇಳ್ಕೊಂಡು ಅವ್ರ ರೀತಿ ಈ ರೀತಿ ಬರಬೇಕು ಅಂತ ಈ ರೀತಿ ಅಕ್ಷತೆ ಕಾಳು ಹಾಕಬೇಕು. ತದನಂತರ ಅವ್ರದ್ದು ಒಂದು ಫೋಟೋ ಅಂತೂ ನಿಮ್ಮ ಹತ್ರ ಇದ್ದೇ ಇರುತ್ತೆ. ನಾನಿಲ್ಲಿ ಸುಮ್ಮನೆ ಒಂದು ನಿಮಗೆ ತೋರಿಸ್ಲಿಕ್ಕಂತ ಒಂದು ಡ್ರಾಯಿಂಗ್ ತೋರಿಸಿದ್ದೀನಿ. ಈ ರೀತಿ ಒಂದು ಫೋಟೋ ತಗೋಬೇಕು, ಅದನ್ನು ಕೂಡ ಇದ್ರೊಳಗಡೆ ಇಡಬೇಕು. ಇಷ್ಟು ಇಡಬೇಕಾಗುತ್ತೆ. ಇದಕ್ಕೆ ಮೋಹಿನಿ ವಶೀಕರಣ ಅಂತ ಬರುತ್ತೆ. ಈ ಮೋಹಿನಿ ವಶೀಕರಣ ಹೇಳ್ಕೊಂಡು ನೀವು ಇದನ್ನು ಈ ರೀತಿ ಗಂಟು ಕಟ್ಬಿಡಬೇಕು. ಅದನ್ನು 101 ಬಾರಿ ಮಾಡ್ಕೋಬೇಕು. ಈ ರೀತಿ ಗಂಟು ಕಟ್ಬಿಟ್ಟು ದಾರದಲ್ಲಿ ಕಟ್ಟಬೇಕಾಗುತ್ತೆ. ಕಟ್ಬಿಟ್ಟು ಇದನ್ನು ನೀವೇನು ಮಾಡಬೇಕು, ಬಿಳಿ ಎಕ್ಕದ ಗಿಡ, ಮಾಮೂಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಬಿಳಿ ಎಕ್ಕದ ಗಿಡ ಎಲ್ಲಿರುತ್ತೋ ಅಲ್ಲಿ ಎತ್ಕೊಂಡೋಗಿ ಆ ಗಿಡಕ್ಕೆ ಇದನ್ನು ಕಟ್ಬಿಟ್ಟು ಬಂದ್ಬಿಡಬೇಕು. ಇದು ಯಾವತ್ತಾವತ್ತು ಮಾಡೋದು ಅನ್ನೋದು ಹೇಳ್ತೀನಿ ಈಗ. ಇದು ಬಂದು ನಿಮಗೆ ಹುಣ್ಣಿಮೆಯಲ್ಲಿ ಮಾಡಿದ್ರೆ ಭಾಳ ಶ್ರೇಷ್ಠ. ಇದು ಹುಣ್ಣಿಮೆಯಲ್ಲಿ ಭಾಳ ಶ್ರೇಷ್ಠವಾಗಿರುತ್ತೆ. ನಿಮ್ಗೆ ಹುಣ್ಣಿಮೆಯಲ್ಲಿ ಆಗಲಿಲ್ಲ, ಅಷ್ಟು ದಿನ ತನಕ ಕಾಯೋಕ್ಕಾಗಲ್ಲ ಅನ್ನೋದಿದ್ದರೆ ನಿಮಗೆ ನೀವು ಸೋಮವಾರ ಅಥವಾ ಶುಕ್ರವಾರ ಮಾಡ್ಬೋದು. ಅಂದರೆ ಇದನ್ನು ಸಂಜೆ ಟೈಮಲ್ಲಿ ಮಾಡಬೇಕು, ಹೊತ್ತು ಮುಳುಗಿದ ಮೇಲೆ ಅಂತ ಏನು ಹೇಳ್ತೀವಲ್ವ, ಆ ರೀತಿ ಹೊತ್ತು ಮುಳುಗಿದ ಮೇಲೆ ಇದನ್ನು ಮಾಡಬೇಕಾಗುತ್ತೆ. ಅಕಸ್ಮಾತ್ ನೀವು ಮಾಡಿದ್ದೀರಾ, ಒಂದು ಶುಕ್ರವಾರನೋ ಸೋಮವಾರನೋ ಮಾಡಿದ್ವಿ, ಅದು ಯಾಕೋ ಫಲಿಸ್ಲಿಲ್ಲ ಅಂದರೆ ಮತ್ತೊಮ್ಮೆ ಇದನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಅವರು ಕೆಲವೊಂದು ಕಟ್ಟು ಹಾಕಿ ಇಟ್ಕೊಳ್ತಾರೆ. ಬೇರೆ ಒಂದು ಸುಮ್ಮನೆ ಹೋಗ್ತಾರೆ ಅಂದರೆ ಯಾರೂ ಸುಮ್ಮನೆ ಹೋಗಲ್ಲ, ಅಲ್ಲಿ ಏನೋ ಒಂದು ವ್ಯವಸ್ಥೆ ಆಗಿರುತ್ತೆ ಅವ್ರಿಗೆ. ಹಾಗಾಗಿ ಹೆಂಡತಿ ಮಕ್ಕಳ ಮೇಲೆ ಅವ್ರಿಗೆ ಯಾವುದೇ ರೀತಿ ಒಂದು ವಿಶ್ವಾಸ ಆಗಲಿ ಪ್ರೀತಿ ಆಗಲಿ ಯಾವುದೂ ಇರಲ್ಲ ಅವ್ರಿಗೆ. ಅದು ನೋಡಬೇಕು ಮಕ್ಕಳನ್ನಾಗಲಿ ನೋಡಿ, ಒಂದು ಪ್ರಾಣಿ ಅಂಥದ್ದು ಮಕ್ಕಳನ್ನಾಗಾಗಿ ಅದು ಅಷ್ಟು ಒಂದು ಬೇಟೆ ಹಾಡ್ಕೊಂಡು ಅದಕ್ಕೆ ಊಟ ತಂದು ಕೊಡುತ್ತೆ ಅದಕ್ಕೆ. ಅಂಥದ್ದು ನಾವು ನರ್ಮಷರಾಗಿ ಮಕ್ಕಳನ್ನ ನೋಡೋಕೆ ಇಷ್ಟಪಡಲ್ಲ ಅಂತಂದರೆ ಹೆಂಡ್ತಿನ ಬಿಡಿ ಹೋಗಲಿ, ಅವ್ರಿಗೆ ಏನೋ ಬೇಜಾರಿರುತ್ತೆ. ಆದರೆ ಮಕ್ಕಳನ್ನು ಕೂಡ ನೋಡೋಕ್ಕಾಗ್ದಿರೋಷ್ಟು ಕರ್ಕೋಟಕರಾಗಿರ್ತಾರೆ. ಅಂಥವ್ರಿಗಾಗಿ ಈ ರೀತಿ ಮಾಡಿದಾಗ ಅಕಸ್ಮಾತು ನೀವು ಶುಕ್ರವಾರ ಸೋಮವಾರ ಮಾಡಿದ್ದೀರಾ ಬರಲಿಲ್ಲ, ಅಥವಾ ಹುಣ್ಣಿಮೆಯಲ್ಲಿ ಮಾಡಿದ್ವಿ ಬರಲಿಲ್ಲ ಅಂದರೆ ಮತ್ತೊಮ್ಮೆ ಪ್ರಯತ್ನ ಪಡಬೇಕಾಗುತ್ತೆ. ಇದು ಒಂದೇ ಬಾರಿಗೆ ಆಗುತ್ತೆ ಅಂತ ನಾನು ಹೇಳಲ್ಲ, ಒಂದು ಬಾರಿ ಇಲ್ಲ ಅಂತಂದರೂ ಒಂದು ಬಾರಿ ಎರಡು ಬಾರಿ ಇದನ್ನು ಮಾಡಬೇಕಾಗತ್ತೆ. ಇದನ್ನು ಮಾಡಿ ನೀವು ಬಿಳಿ ಎಕ್ಕದ ಗಿಡಕ್ಕೆ ಕಟ್ಟಬೇಕಿದನ್ನ, ಅಂದರೆ ಮುಸ್ಸಂಜೆಯಲ್ಲಿ ನಾನು ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ಮುಸ್ಸಂಜೆಲೇ ಇದನ್ನು ಕಟ್ಟಬೇಕು. ಈ ರೀತಿ ಕಟ್ಟಿಬಿಟ್ಟು ನೀವು ಬಂದಾಗ ಅದು ಇಷ್ಟು ದಿನ ಅನ್ನೋದು ಇರುತ್ತೆ ನಿಮಗೆ. ಅಷ್ಟು ದಿನದಲ್ಲಿ ನಿಮಗೆ ಒಟ್ಟಲ್ಲಿ ಒಂದು ಮೋಹಿನಿ ಮಂತ್ರ ಅನ್ನೋದು ನೀವು ಸಿದ್ಧಿ ಮಾಡಿಕ್ಕೋಬೇಕು. ಅದನ್ನು ಮಾಡಿಕೊಂಡು ತಿರ್ಗಾ ಇದನ್ನು ಮಾಡಬೇಕಾದ್ರೆ 108 ಸಾರಿ ಜಪ ಮಾಡಿ. ಇದನ್ನು ನಾನು ಮೋಹಿನಿ ಮಂತ್ರ ಕೆಲವೊಂದು ವೀಡಿಯೋದಲ್ಲಿ ಕೊಟ್ಟಿದ್ದೀನಿ ನಾನು, ನೀವು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದು ಮಾಡಿ ಹತ್ತ ಕಟ್ಟಿಬಿಟ್ಟು ಹಿಂತಿರುಗಿ ನೋಡ್ದಂಗೆ ಬರಬೇಕು. ಮನೆಗೆ ಬಂದಾಗ ನೀವು ಬಾಯಲ್ಲಿ ಒಂದು ಸ್ವಲ್ಪ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನೋ ಒಂದು ಸಿಹಿ ಪದಾರ್ಥನ ಬಾಯಲ್ಲಿ ಹಾಕ್ಕೋಬೇಕು. ಮನಸ್ಸಲ್ಲಿ ಅನ್ಕೋಬೇಕು, ಈ ರೀತಿ ನಮ್ಗೆ ಬರಬೇಕು ಅವರು, ಅಥವಾ ಹೆಂಡತಿ ಆಗಿರ್ಬೋದು ಮುನ್ಸ್ಕೊಂಡು ತವ್ರ ಮನೆಗೆ ಹೋಗಿರ್ಬೋದು, ಅಥವಾ ಗಂಡ ಆಗಿರ್ಬೋದು, ಅಥವಾ ಮಕ್ಕಳು ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರ್ತಾರೆ, ಯಾರೇ ಸ್ನೇಹಿತರು ಕೂಡ ಆಗಿರ್ಬೋದು. ಇದು ಸ್ನೇಹಿತರು ಕೂಡ ಇರ್ತಾರೆ. ಅಂದರೆ ಕೆಟ್ಟ ರೀತಿಲಿ ಸ್ನೇಹ ಅಲ್ಲ ನಾನು ಹೇಳ್ತಿರೋದು, ಒಳ್ಳೆ ರೀತಿಲಿ ಸ್ನೇಹ. ಏನೋ ಅವರು ನೀವು ಭಾಳ ಕ್ಲೋಸ್ ಆಗಿದ್ರಿ, ಭಾಳ ಚೆನ್ನಾಗಿದ್ರಿ, ಏನೋ ನಿಮ್ಮಲ್ಲಿ ಅವರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ನಿಮಗೂ ಅವ್ರಿಗೂ ಒಂದು ಸ್ವಲ್ಪ ಬೇಜಾರಾಗಿದೆ ಅಂಥವ್ರನ್ನ ಕೂಡ ನೀವು ಮಾಡಿ ಈ ರೀತಿ ಮಾಡಿಕೊಂಡಾಗ ಅವರು ಬರೋ ಒಂದು ಇದು ಇರುತ್ತೆ. ಸ್ನೇಹ ಆಗಿರ್ಬೋದು, ಒಂಥರ ಈ ಥರ ಸಂಬಂಧ ಆಗಿರ್ಬೋದು, ಮಾಡ್ಕೊಳ್ಳಿ. ಅಂದರೆ ಇದು ಯಾವುದೇ ರೀತಿ ಕೆಟ್ಟ ರೀತಿ ಪ್ರಯಾಣ ಮಾಡ್ಕೊಳಕ್ಕೆ ಹೋದರೆ ಇದು ಖಂಡಿತ ಆಗೋದಿಲ್ಲ. ಮಾಡಿದ್ರೂ ನೀವು ಅದು ನಿಮಗೆ ತಿರುಗೇಟು ಬೀಳುತ್ತೆ. ಇದು ಅಂತೂ ಇದು ಒಂದು ಸಿದ್ಧವಾದ ಒಂದು ಆಗಿನ ಕಾಲದ ಒಂದು ಕಪ್ಪು ನಿಂಬೆಹಣ್ಣಿನಿಂದ ತಯಾರು ಮಾಡುವಂಥ ಮೋಹಿನಿ ವಶೀಕರಣ ನಿಂಬೆಹಣ್ಣಿಂದು ಅಂತ ಹೇಳ್ತಾರೆ ಇದಕ್ಕೆ. ಹಾಗಾಗಿ ಇದನ್ನು ಸಾಕಷ್ಟು ನಂಗೆ ಕರೆಗೆ ಇದೇ ಬರ್ತಾ ಇರ್ತಾರೆ, ಬಿಟ್ಟು ಹೋಗಿದ್ದಾರೆ, ಮಕ್ಕಳು ನೋಡೋಕ್ಕೆ ಬರಲ್ಲ, ಹೆಂಡ್ತಿ ನೋಡೋಕ್ಕೆ ಬರಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ, ಅವ್ರ ತಾಯಿ ಇದು ಮಾಡಿರ್ತಾರೆ, ಅಥವಾ ಬೇರೆಯವ್ರು ಯಾರೋ ಹಿಂಸೆ ಸಹ ಮಾಡಿ ಅವರು ನಮ್ಮ ನಂಬರೇ ಬ್ಲಾಕ್ ಮಾಡಿದ್ದಾರೆ. ಈ ಥರ ಸಾಕಷ್ಟು ನಂಗೆ ಬಂದಾಗ ಅವಾಗ ಮನ್ಸಿಗೆ ಹಂಗೆ ಅನಿಸುತ್ತೆ. ಇಂಥವ್ರು ಪ್ರಾಣಿಗಳು ಕೂಡ ಆ ಮಕ್ಕಳು ಅವ್ರ ಮರಿಗಳು ನೋಡ್ಲಿಕ್ಕೆ ಅವು ಬಂದಾಗ ಇವರು ಮನುಷ್ಯರಾಗಿದ್ಕೊಂಡು ಯಾವ ರೀತಿ ಅನ್ನೋದು ಪಾಪ ಅದರಿಂದ ಅವ್ರ ತಂದೆ ತಾಯಿಗಳಿಗೂ ನೋವು, ಸಂಸಾರ ಈಗ ಆಯ್ತಲ್ಲ, ಅಲ್ಲ ಮಗಂದಿರ್ಬೋದು ಮಗಳದಿರ್ಬೋದು, ಏನೋ ಒಂದು ರೀತಿ ಆಗುತ್ತೆ. ಇಂಥದ್ದನ್ನ ನೀವು ಒಂದು ಬಾರಿ ಅಲ್ಲ ಅಂದರೂ ಎರಡು ಬಾರಿ ನೀವು ಮಾಡಿದಾಗ ಖಂಡಿತ ಕೆಲಸ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅವರು ಇಮಿಡಿಯೇಟಾಗಿ ಇದನ್ನು ಸಬ್ಸ್ಕ್ರೈಬರ್ ಮಾಡಿಕೊಂಡೆ ನಾನು ಹಾಕಿದಂಥ ವಿಡಿಯೋ ನಿಮಗೆ ಇಮಿಡಿಯೇಟಾಗಿ ಬಂದು ತಲುಪುತ್ತೆ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು ವೀಕ್ಷಕರೇ.